ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡೋಗಿದ್ದೆ ಶ್ರೀ ಪ್ರಸನ್ನ ಆಂಜನೇಯ ದೇವಸ್ಥಾನ, ಬೆಂಗಳೂರಲ್ಲಿರುವಂಥದ್ದು. ಸೊ ಈ ದೇವಸ್ಥಾನ ಬರೋದು ಜಯನಗರ 9ನೇ ಬ್ಲಾಕಲ್ಲಿ ರಾಗಿಗುಡ್ಡ ಟೆಂಪಲ್ ಅಂತ ಹೇಳಿ. ರಿಂಗ್ ರೋಡ್ ಬಸ್ ಹತ್ತಿದ್ರೆ ಅಲ್ಲೇ ರಾಗಿಗುಡ್ಡ ಸ್ಟಾಪ್ ಕೊಡ್ತಾರೆ. ಸೊ ಅಲ್ಲಿ ನೀವು ಬಂದು ಇಳ್ಕೊಂಡ್ರೆ ಆಯಿತು. ಇನ್ನು ಈ ಪ್ರಸನ್ನ ಆಂಜನೇಯ ದೇವಸ್ಥಾನಕ್ಕೆ ರಾಗಿಗುಡ್ಡ ಅಂತ ಹೆಸರಾಗಿದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇತಿಹಾಸನ ನೋಡ್ಕೊಂಡು ಬರೋಣ. ಇನ್ನು ಈ ರಾಗಿಗುಡ್ಡ ನಿರ್ಮಾಣ ಆಗಿರೋದು, ಈ ದೇವಸ್ಥಾನ ಬಂದು 1972ರಲ್ಲಿ. ಪುರಾತನ ಕಾಲದಲ್ಲಿ ಈ ಜಾಗದಲ್ಲಿ ಸುತ್ತಮುತ್ತಲ ಬೆಳೀತಿದ್ದಿದ್ದು ರಾಗಿ ಅಂತಲೇ ಹೇಳ್ಬೋದು. ಅಂದಿನ ಒಂದು ಮೂರು ದಾಸರು ಬಂದು ಭಿಕ್ಷೆ ಬೇಡ್ತಾ ಇರ್ತಾರಂತೆ. ಸೊ ಭಿಕ್ಷೆ ಬೇಡ್ತಾ ಬರುವಾಗ ಅಲ್ಲಿದ್ದ ಪಾಳ್ಯದಾರರ ಸೊಸೆ ಮರದ ತುಂಬ ರಾಗಿನ ಕೊಡ್ತಾರಂತೆ. ಅದನ್ನು ನೋಡಿದ ಆ ಪಾಳೆದಾರರ ಏನು ಧರ್ಮಪತ್ನಿ ಇರ್ತಾರಲ್ಲ, ಅವರು ಸಿಟ್ಟಾಗ್ತಾರೆ. ಆವಾಗ ಸೊಸೆಯನ್ನು ತೊಡಿತಾರೆ, ಅಂದರೆ ಕೊಡಬೇಡ ಅಂತ ಹೇಳ್ತಾರೆ. ಆದ್ರಿಂದ ಕೋಪಗೊಂಡ ಆ ಸೊಸೆ ದಾನ ಮಾಡೋಕೆ ಆಗದೆ ಇಲ್ದಿರುವಂತಹ ಈ ರಾಗಿ ಇದ್ದರೆಷ್ಟು ಇಲ್ಲದಿದ್ದರೆಷ್ಟು ಅಂತ ಹೇಳಿ ರಾಗಿ ಪೂರ್ತಿ ಕಲ್ಲಾಗ್ಲಿ ಅಂತ ಶಾಪ ಕೊಡ್ತಾರಂತೆ. ಆಗ ಅಲ್ಲಿದ್ದ ರಾಗಿ ಫುಲ್ ಕಲ್ಲಾಗತ್ತೆ. ಆಗಿಂದ ಈ ಜಾಗಕ್ಕೆ ರಾಗಿಗುಡ್ಡ ಅಂತ ಹೆಸರಾಗತ್ತೆ. ನಂತರ ಹನುಮಂತ ಸ್ವಾಮಿನ ನೆಲೆಸ್ತಾರೆ. ಜೊತೆಗೆ ಇಲ್ಲಿ ರಾಜರಾಜೇಶ್ವರಿ ಅಮ್ಮನವರ ದೇವಸ್ಥಾನ, ಗಣಪತಿ ಸ್ವಾಮಿಯ ದೇವಸ್ಥಾನ ಹಾಗೂ ನವಗ್ರಹ ದೇವಸ್ಥಾನ ಕೂಡ ನೋಡ್ಬೋದು. ಜೊತೆಗೆ ಈ ಒಂದು ದೇವಸ್ಥಾನ ಟೋಟಲಿ 5 ಎಕರೆಯಲ್ಲಿರುವಂಥದ್ದು. ತುಂಬ ದೊಡ್ಡ ದೇವಸ್ಥಾನ ಅಂತಲೇ ಹೇಳ್ಬೋದು. ಇದು ಆಲ್ರೆಡಿ ಹೇಳಿರೋ ಹಾಗೆ ಈ ಜಾಗದಲ್ಲಿ ಸುತ್ತಮುತ್ತಲು ಪೂರ್ತಿ ರಾಗಿ ಬೆಳೆಸ್ತಾ ಇದ್ದಿದ್ದಕ್ಕೆ ಇದಕ್ಕೆ ರಾಗಿಗುಡ್ಡ ಅಂತಲೇ ಹೇಳ್ತಾರೆ. ಜೊತೆಗೆ ಇಲ್ಲಿ ಸ್ಕೂಲ್ ಕೂಡ ಇದೆ, ಹಾಗೆ ಮದುವೆ ಮಂಟಪ ಕೂಡ ಇದೆ, ಮಂಟಪ ಎಲ್ಲ ಇದೆ. ನಾನು ಹೋಗಿದ್ದ ದಿನ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಉಪನಯನ ಆಗ್ತಾ ಇತ್ತು. ಸೊ ಉಪನಯನ ಕೂಡ ಮಾಡ್ತಾರೆ. ಹಾಗೆ ಇಲ್ಲಿ ತುಂಬ ವಿಶೇಷ ಪೂಜೆ ಎಲ್ಲ ಇದೆ. ನಿಮ್ಗೆ ಅದ್ರ ಬಗ್ಗೆ ಇಲ್ಲಿ ಬಂದ್ರ ಕೂಡಲೇ ಮಾಹಿತಿ ಸಿಗತ್ತೆ. ತುಂಬ ಚಂದ ಇದೆ ಗೊತ್ತಾ. ಸುಮಾರು ಮೆಟ್ಲು ಹತ್ತಬೇಕು, 100+ ಮೆಟ್ಲೇ ಇದೆ ಅಂತಲೇ ಹೇಳ್ಬೋದು. ಸೊ ಇವಾಗ ನೀವು ನೋಡ್ತಾ ಇದ್ದಾರೆ, ಇಲ್ಲೇ ಮೇಲ್ಗಡೆ ಹೋದರೆ ನಮಗೆ ಹನುಮಂತ ಸ್ವಾಮಿ ದೇವಸ್ಥಾನ ನೋಡೋಕೆ ಸಿಗುತ್ತೆ. ಅಲ್ಲಿ ಶಿವ ಪಾರ್ವತಿ ಅಮ್ಮನವ್ರ ದೇವಸ್ಥಾನ ಎಲ್ಲ ನೋಡ್ಬೋದು. ಹಾಗೆ ರಾಮ ಲಕ್ಷ್ಮಣ ಸೀತೆ ದೇವಸ್ಥಾನ ಕೂಡ ನೋಡ್ಬೋದು. ನಾವು ಹೋಗಿದ್ದ ದಿನ ಗುರುಜಿ ಕೂಡ ಬಂದಿದ್ರು. ತುಂಬ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಹನುಮಂತ ಸ್ವಾಮಿ ಅಂದ್ರೆ ಒಂಥರ ನಂಬಿಕೆ, ಒಂಥರ ಖುಷಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವ್ರ ಹತ್ರ ಏನೇ ಬೇಡ್ಕೊಳ್ಳಿ ಅದೆಲ್ಲ ಈಡೇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ತುಂಬ ವರ್ಷ ಬಿಟ್ಟು ಬಂದಿದ್ದು, ನನ್ನ ಅಮ್ಮ ನನ್ನ ಅಪ್ಪನ ಜೊತೆಗೆ ಲಾಸ್ಟ್ ಬಂದಿದ್ದು, ತುಂಬ ಸಣ್ಣವಳಿದ್ದೆ. ಅದರ ನಂತರ ಇವಾಗ ಬಂದಿದ್ದು. ಸುಮಾರು ಸಲ ಬರ್ತಾ ಇದ್ವಿ, ಯಾಕಂದರೆ ಆ ಪಪ್ಪ ಅಲ್ಲಿ ವಿಜಯನಗರಲ್ಲೇ ವರ್ಕ್ ಮಾಡ್ತಾ ಇದ್ದಿದ್ದಕ್ಕೆ ಅಪ್ಪ ಯಾವಾಗಲೂ ಕರ್ಕೊಂಡು ಹೋಗ್ತಾ ಇದ್ರು. ಸೊ ತುಂಬ ಸಾಕಷ್ಟು ನೆನಪಿದೆ. ಆದರೆ ಸುಮಾರು ವರ್ಷ ಆದಮೇಲೆ ಹೋದೆ ಅಲ್ಲ, ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಜೊತೆಗೆ ಅಲ್ಲಿ ದೇವಸ್ಥಾನದಲ್ಲಿ ತುಂಬ ಹೊತ್ತು ಕೂತ್ಕೊಂಡು ನೆಮ್ಮದಿಯಿಂದ ಫುಲ್ ಖುಷಿಯಾಗಾಯಿತು ಗೊತ್ತಾ. ಜೊತೆಗೆ ನೀವು ಕೂಡ ಬ್ಯಾಂಗ್ಳೂರಲ್ಲಿ ಇದ್ದೀರಾ, ಹಾಗಾದರೆ ಮಿಸ್ ಮಾಡದೆ ಒಮ್ಮೆ ರಾಗಿಗುಡ್ಡಕ್ಕೆ ವಿಸಿಟ್ ಮಾಡಿ. ಸಪೋಸ್ ನೀವು ಮುಂಚೆನೇ ಹೋಗಿದ್ರ ಅಂದರೆ ಕಮೆಂಟ್ ಮಾಡಿ. ಹಾಗೆ ನಾನು ಹೋಗ್ಬೇಕಾದ್ರೆ ನನಗೆ ಮೊಸರನ್ನ ಕೂಡ ಕೊಟ್ಟಿದ್ರು. ಸೊ ಮೊಸರನ್ನ ಕೂಡ ತಿಂದೆ. ಹಾಗೆ ಮಧ್ಯಾಹ್ನ ಊಟ ಇರತ್ತಂತೆ, ಅದು ಬಂದು ಶನಿವಾರ ಇರುತ್ತೆ. ಸೊ ಶನಿವಾರ 12 ಗಂಟೆಯಿಂದ 1:30 2 ಗಂಟೆವರೆಗೂ ನಿಮ್ಗೆ ಊಟ ಸಿಗುತ್ತೆ. ಸೊ ಆ ಟೈಮಲ್ಲಿ ಬಂದರೆ ನೀವು ಊಟ ಕೂಡ ಮಾಡ್ಬೋದು. ನಾನು ಹೋಗಿದ್ದು ಶುಕ್ರವಾರ ಆಗಿತ್ತು, ಹಾಗಾಗಿ ಊಟ ಏನೂ ಇರಲಿಲ್ಲ ಆಗಿತ್ತು. ಬಟ್ ಖುಷಿಯಿಂದ ಫುಲ್ ರೌಂಡ್ ಹೊಡೆದು ತುಂಬ ಖುಷಿ ಆಯಿತು. ಸೊ ನೀವು ಕೂಡ ಒಮ್ಮೆ ಬನ್ನಿ ಅಂತ ಹೇಳ್ತಾ, ಮತ್ತೊಮ್ಮೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನನ್ನ ಒಂದು ಚಾನೆಲ್ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳ್ತಾ, ಒಂದಿಷ್ಟು ಕ್ಲಿಪ್ಸು ತೊಗೊಂಡು ಒಂದಿಷ್ಟು ವಿಡಿಯೋಸ್ ತಗೊಂಡು ನಾನು ಹೊರಟೆ ಮನೆ ಕಡೆಗೆ. ಇನ್ನೇನು ಶಿರ್ಸಿಗೆ ಹೋಗೋ ಟೈಮ್ ಆಯಿತು, ಸೊ ಹೋಗೋಣ ಅಂತ ಹೇಳ್ತಾ ಟಟ್ಟ.